ಬುಲ್ಸ್ ಸೋತ ನಂತರ ಹೊಸ ಪಾಯಿಂಟ್ಸ್ ಟೇಬಲ್ನಲ್ಲಿ ಬದಲಾವಣೆ. ಪಟ್ನಾ, ಯುಪಿ ತಂಡಗಳು ಟೂರ್ನಿಯಿಂದ ಹೊರಗೆ. pro kabaddi ಸೀಸನ್ 12ರಲ್ಲಿ ಬೆಂಗಳೂರು ಬುಲ್ಸ್ ತಂಡ ಸೂಪರ್ ಆಗಿ ಪಂದ್ಯವನ್ನು ಆಡಿದ್ರು. ಆದರೆ ಟೈ ಬ್ರೇಕರಲ್ಲಿ ಮತ್ತೊಂದು ಸಲ ಸೋತೋಗಿದ್ದಾರೆ. ಕೊನೆಯ ಸೆಕೆಂಡಲ್ಲಿ ಬೆಂಗಳೂರು ಬುಲ್ಸ್ ತಂಡ ಪಂದ್ಯವನ್ನು ಟೈ ಮಾಡ್ತಾರೆ. ಟೈ ಬ್ರೇಕರಲ್ಲಿ ಬಂದು ಮತ್ತೆ ಸೋಲ್ತಾರೆ. ಇದು ನಾಲ್ಕನೇ ಟೈ ಬ್ರೇಕರ್ ಸೋಲು. ಬೆಂಗಳೂರು ಬುಲ್ಸ್ ತಂಡ ನಾಲ್ಕು ಮ್ಯಾಚ್ನ ಗೆದ್ದಿದ್ದ ದೇಶದಲ್ಲಿ ನಂಬರ್ 1 ತಂಡ ಆಗಿತ್ತು. ಆದರೆ ಪಾಯಿಂಟ್ಸ್ ಟೇಬಲಲ್ಲಿ ಮತ್ತೆ ಕೆಳಗಡೆ ಬಂದಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಫಸ್ಟ್ ಪುಣೇರಿ ಟೈಟನ್ಸ್ ಇದ್ದಾರೆ, 2 ಡಬಾಂಗ್ದಲ್ಲಿ ಇಬ್ಬರು ಕೂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ. 3 Telugu Titans, 4 Bengaluru Bulls, 5 Haryana Steelers, 6 U Mumba, 7 Gujarat, 8 Tamil Thalaivas. Jaipur, UP Yoddhas, Bengal Warriors, Patna Pirates ಟೂರ್ನಿಯಿಂದ ಹೊರಗೆ ಕನ್ಫರ್ಮು. ಬೆಂಗಳೂರು ಬುಲ್ಸ್ ತಂಡಕ್ಕೆ ನೆಕ್ಸ್ಟ್ ಬರುವಂಥ ಪಂದ್ಯಗಳು ತುಂಬಾ ಇಂಪಾರ್ಟೆಂಟು. ಯಾಕಪ್ಪ ಅಂದರೆ ಕೆಳಗಡೆ ಇರೋ ತಂಡಗಳು ಮೇಲ್ಗಡೆ ಹೋಗ್ಬಿಡುತ್ತೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಚೆನ್ನಾಗಿ ಆಡಲೇಬೇಕು ಗುರು. ನೆನ್ನೆಯ ಪಂದ್ಯವನ್ನು ಟೈ ಬ್ರೇಕರ್ನಲ್ಲಿ ಸೋತ ನಂತರ ಬೆಂಗಳೂರು ಬುಲ್ಸ್ ತಂಡ ಗೆದ್ದಿದ್ದರೆ ನಂಬರ್ 3ಗೆ ಹೋಗೋರು, ಸೋತೋಗಿದ್ದಾರೆ, ನಂಬರ್ 4 ಉಳ್ಕೊಂಡಿದ್ದಾರೆ. ಪರವಾಗಿಲ್ಲ ಗುರು, ಟೈ ಬ್ರೇಕರಲ್ಲಿ ಸೋತಿದ್ದು ಸ್ವಲ್ಪ ಕಷ್ಟನೇ, ಆದರೆ ಗೆಲ್ಬೋದಾಗಿತ್ತು ಪಂದ್ಯವನ್ನು. ಒಂದೆರಡು ಮೂರು ಮೂವ್ಸು ಚೆನ್ನಾಗಿ ಮಾಡಿರಬೇಕು ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬದಲಾವಣೆ ಆಗಿದೆ ಅಂತ ಹೇಳ್ಬೋದು ಪಾಯಿಂಟ್ಸ್ ಟೇಬಲ್ಗೆ. ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಂಕಷ್ಟ ಕೂಡ ಶುರು ಆಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.